ಸ್ನೇಹಿತರೆ, we have some bad news. So 32ಗೆ set ಮಾಡ್ಬೇಕು ನಾನೀಗ. ಯಾರೋ ಒಬ್ರು ಇನ್ನೋವಾದವರು ಟ್ಯಾಪ್ ಮಾಡ್ಬಿಟ್ಟಿದ್ರು ಹಿಂದೆ. ಅದೊಂದೇ ಅಲ್ಲ, ಆಕ್ಚುಲಿ ಮೈಸೂರಿಂದ ಬರ್ತಾ ಏನಪ್ಪ ಇದು ಏನಾಗ್ತಾ ಇದೆ.
ಅಲ್ಲಿ ಆಗ್ತಾರ ಅಂತ ಕನ್ಫರ್ಮೇಶನ್ ಇದೆಯಾ? ಆಗಲ್ಲ, ಹೊರಗಡೆ ಹೋಗೋಕ್ಕಾಗಲ್ಲ, ಏನೋ ಡ್ರೈನೇಜ್ ಕೆಲಸ ಮಾಡ್ತವ್ರೆ.
ಲಕ್ಕಿಲಿ ಇನ್ನೂ ಒಂದು ಟೈರ್ ಎಂಪೈರ್ ಇದೆ. ಪಂಚರ್ ಹಾಕ್ಬೇಕು, ಆಗಲ್ವಾ? ಈ ರೇಂಜ್ ಟಾರ್ಚರಾ? ಬಾ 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 ಬಾ.
ಎಷ್ಟು ಸೆಕೆ ಆಗ್ತಿದಲ್ಲ ದೀಪ್.
ಸ್ನೇಹಿತರೆ, we have some bad news. So ರೀಸೆಂಟಾಗಿ ನಮ್ಮ DNT vlogs video ನೋಡಿರ್ತೀರಾ, ಮೈಸೂರಿಗೆ ಹೋಗಿ ಬಂದಿದ್ದು ಚಾಮುಂಡಿ ಬೆಟ್ಟಕ್ಕೆ. ಸೊ ಬಂದಿದ್ದ 3 ಡೇಸ್ ಆದಮೇಲೆ ನೋಟಿಸ್ ಮಾಡಿದೆ, ನಮ್ಮದೊಂದು ರೇರ್ ಟೈರ್ ಫ್ಲ್ಯಾಟ್ ಆಗಿದೆ. ನೋಡಿ, rear right side wheel full flat ಆಗಿಬಿಟ್ಟಿದೆ. ಸೊ ಮೋಸ್ಟ್ಲಿ ನಾವು ಬರೋವಾಗ ಸಿಟಿಲಿ ತುಂಬ ಗಲ್ಲಿ ಗಲ್ಲಿ ರೋಡ್ಸ್ ಎಲ್ಲ ತೊಗೊಂಡಿದ್ದು, ಯಾಕಂದರೆ ವಾಶ್ ಮಾಡಿಸೋದಕ್ಕೆ ಬಾನೆಟ್ ಆ್ಯಂಡ್ ಸ್ಪೋಕ್ಸ್ಗೆ ಹೋಗಿದ್ವಿ. ಯಾವುದೋ ಗಲ್ಲಿನಲ್ಲಿ ಏನೋ ಆಣಿ ಪಾಣಿ ಚುಚ್ಕೊಂಡಿರಬೇಕು. ಇದು ಸಾಫ್ಟ್ ಕಾಂಪೌಂಡ್ ಟೈರ್ಸ್ ಇವೆಲ್ಲ. ಸೊ ನಮ್ಮ ತಾರಲ್ಲೆಲ್ಲ ಇದೆಯಲ್ಲ ಆ ಥರ ಆಲ್ಟರ್ನೇಟ್ ಟೈರ್ಸ್ ಅಲ್ಲ ಇವು. ಸೇಮ್ ನಮ್ಮ ಲೀಟರ್ ಕ್ಲಾಸ್ ಬೈಕ್ಸಲ್ಲಿ ಇರ್ತಾವಲ್ಲ ಸಾಫ್ಟ್ ಕಾಂಪೌಂಡು, ಅದೇ ಥರನೇ ಇದು ಕಾರ್ಗೆ Michelin Pilot Sport tyres. So full soft compound ಇರ್ತವೆ, ಪರ್ಫಾರ್ಮೆನ್ಸ್ ಕಾರ್ಸ್ ಅಲ್ಲ. ಸೊ ಇದಕ್ಕೆ ಬೇಗ ಆಣಿ ಪಾಣಿ ಚುಚ್ಕೊಳ್ಳೋದು ಪಾಸಿಬಿಲಿಟೀಸ್ ಜಾಸ್ತಿ ಸಾಫ್ಟ್ ಕಾಂಪೌಂಡ್ ಆಗಿರೋದ್ರಿಂದ. ಸೊ ಫಸ್ಟು ಏನು ಮಾಡಬೇಕೀಗ, ಏರ್ ಹೊಡೆದು ಆಮೇಲೆ ಎತ್ಕೊಂಡು ಹೋಗಿ ಪಂಚರ್ ಶಾಪಲ್ಲಿ ಪಂಚರ್ ಹಾಕ್ಸ್ಕೊಂಡು ಬರಬೇಕು. ಬನ್ನಿ ಮಾಡೋಣ.
ಅದ್ದಿ ಈ ಕಡೆ ಬಾ ಅದ್ದಿ, ಒಂದ್ ಸ್ವಲ್ಪ ಆ ಕಡೆ ಹೋಗು, ಧೂಳಿರುತ್ತೆ ಎಲ್ಲ, ಧೂಳೆಲ್ಲ ನಿನ್ ಮುಖದ ಮೇಲೆ ಬರುತ್ತೆ.
ಅದೇ ಕಾರ್ ಹತ್ರ ಇರ್ಬೇಡ, ದೂರ ಹೋಗಿ. ಪ್ರತಿ ಟೈಮ್ ಈ ಕಾರ್ ಕವರ್ ತೆಗಿ ಕ್ಲೀನ್ ಮಾಡೋ ರೋದ್ನ ಗುರು. ಸೊ ನನ್ನ ಹತ್ರ ಈ ಅಮೆಝಾನ್ ಬೇಸಿಕ್ಸ್ದು ಏರ್ ಪಂಪ್ ಇದೆ, ಎಲೆಕ್ಟ್ರಿಕ್ಕು. ಸೊ ಇದನ್ನು ಕನೆಕ್ಟ್ ಮಾಡಿಬಿಟ್ಟು ಏರ್ ಹೊಡೆಯೋಣ ಈಗ. ಸೊ 12 ವೋಲ್ಟ್ ಸಾಕೆಟ್ ಇದೆ ಗಾಡೀಲಿ. ಸೊ ಗಾಡಿ ಆನ್ ಮಾಡಿಕೊಂಡು 12 ವೋಲ್ಟ್ ಸಾಕೆಟ್ಗೆ ಪ್ಲಗ್ ಮಾಡೋಣ.
ಅಷ್ಟು ಫ್ಯಾನ್ಸಿ ಆಗಿದೆ.
ಫಸ್ಟು ಗಾಡಿನ ವಾರ್ಮ್ ಬಿಡಬೇಕು. ಆಗೋಯ್ತು ವಾರ್ಮ್ ಅಪ್, ಪವರ್ ಇದೆ. ಸೊ 32ಗೆ ಸೆಟ್ ಮಾಡ್ಬೇಕು ನಾನೀಗ. 32 ಸೆಟ್ಟು ಸೆಟ್ ಮಾಡೋಣ.
ಹ್ಮ್.
ಹೆಂಗಾಗ್ತಾ ಇದೆ ಅದ್ದಿ?
ಹೆಂಗಾಗ್ತದೆ?
ಹೆಂಗಾಗ್ತಾ ಇದೆ ಹೇಳು. ಅವನು ಹೆಂಗ್ ಚೆನ್ನಾಗಿ ಹೇಳ್ದ ಗೊತ್ತಾ, ಹಿಂಗ್ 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 ದೊಡ್ಡ ಹೆಂಗಾಗ್ತಾ ಇದೆ ತೋರ್ಸು.
ಓಕೆ, ಎಲ್ಲೇ ಅಲ್ಲಿ ಪರವಾಗಿಲ್ಲ. ಅವನಾ
ಎಸ್,
ಯಾರೋ ಗಾಡಿ ಎತ್ಕೊಂಬಂದಿಲ್ಲ ಹಾಕವನೆ. ಸೊ ಇವಾಗ ಸೀನ್ ಏನಂದ್ರೆ, ನಮ್ಮ ಮನೆ ಹತ್ರ ಒಂದು ಟೈರ್ ಎಂಪೈರ್ ಇದೆ, ಅಲ್ಲಿ ಹೋಗ್ಬಿಟ್ಟು ಪಂಚರ್ ಹಾಕಿಸ್ಬೇಕು. ಎಲ್ಲ ಕಡೆ ಹಾಕಲ್ಲ ಈ ಕಾರ್ಗೆ, ವೀಲ್ ಬಿಚ್ಚಕ್ಕೆಲ್ಲ ಅವ್ರ ಹತ್ರ ಎಕ್ವಿಪ್ಮೆಂಟ್ಗಳಿರ್ಬೇಕಲ್ಲ. So let's go to Tyre Empire.
Thailand Payau.
ಹೆಂಗೋ ಸದ್ಯ ಮನೆ ಹತ್ರ ಒಂದಿದೆ, ಇಲ್ಲ ಅಂದ್ರೆ ಅದಕ್ಕೂ ಸಿಟಿಗೆ ಎತ್ಕೊಂಡು ಹೋಗ್ಬೇಕಾಗಿತ್ತು ಈಗ.
ಅಲ್ಲಿ ಹಾಕ್ತಾರ ಅಂತ ಕನ್ಫರ್ಮೇಶನ್ ಇದೆಯಾ?
ಇದೆ ಇದೆ ಪಕ್ಕ ಹಾಕಿ ಹಾಕ್ತಾರೆ. ಸೊ ಮೊನ್ನೆ ವಿಡಿಯೋ ನೋಡ್ತಾ ಇದ್ರಿ, ಯಾರೋ ಒಬ್ರು ಇನ್ನೋವಾದವರು ಟ್ಯಾಪ್ ಮಾಡ್ಬಿಟ್ಟಿದ್ರು ಹಿಂದೆ ನಿಲ್ಸಿದ ಗಾಡಿಗೆ. ಅದೊಂದೇ ಅಲ್ಲ, ಆಕ್ಚುಲಿ ಮೈಸೂರಿಂದ ಬರ್ತಾ ಮೈಸೂರು ಔಟರ್ ರಿಂಗ್ ರೋಡ್ ಇದೆಯಲ್ಲ, ಕೊಲಂಬಿಯಾ ಏಷ್ಯಾ ಹಾಸ್ಪಿಟಲ್ದು ಔಟರ್ ರಿಂಗ್ ರೋಡ್. ಸೊ ಅಲ್ಲೂ ಅಷ್ಟೇ ಬರೋವಾಗ ಒಂದು XUV ಅವರು, ಮಿಡಲ್ ಏಜ್ ಪರ್ಸನ್ ಅವರು ಅಷ್ಟೇ ತುಂಬ ಹತ್ರ ಬಂದು ನಿಲ್ಲಿಸ್ಕೊಂಡಿದ್ರು. ಆಮೇಲೆ ರೈಟ್ ಹೊಡಿಯೋಕೆ ಹೋಗ್ತಾ ಇದ್ದಾರೆ, ನಾವು ಕಾರ್ ನಿಂತೇ ಇದೆ, ರೈಟ್ ಹೊಡಿಯೋಕೆ ಹೋದ್ರು ಅದೂ ಅಷ್ಟೇ ಲೈಟಾಗಿ ಟ್ಯಾಪ್ ಆಯಿತು. ಏನಪ್ಪ ಇದು ಏನಾಗ್ತಾ ಇದೆ ಅಂತಲೇ ಅರ್ಥ. ಯಾಕಂದರೆ ನಾನು ಇಡೀ ಕಾರ್ ಹಿಸ್ಟ್ರಿನಲ್ಲೇ ಯಾವತ್ತೂ ನಾನು ಯಾವ ಕಾರ್ ಓಡಿಸಿದ್ರು ಈ ಥರ ಎಲ್ಲ ಆಗೇ ಇಲ್ಲ. ಅದೇನೋ ಆಡಿಗೆ ಅಟ್ರಾಕ್ಷನ್ನು ಏನು ಕತೆನೋ ಗೊತ್ತಿಲ್ಲ, ಜನ ಹತ್ತತ್ರ ಬಂದು ನಿಂತ್ಕೋತಾರೆ, ಅದು ಹೆಂಗೆ ಮಿಸ್ ಮಾಡ್ತಾರೋ ಗೊತ್ತಿಲ್ಲ ಅವ್ರಿಗೆ. ಅಷ್ಟು ಬಾನೆಟ್ ಲೆಂತ್ ಹೆಂಗೆ ಗೊತ್ತಾಗ್ತಾ ಇಲ್ಲ ಅಂತ ನನ್ಗೆ ಅರ್ಥನೇ ಆಗ್ತಾ ಇಲ್ಲ. ಬಂದು ಟ್ಯಾಪ್ ಮಾಡ್ತಾರೆ, ಪುಣ್ಯಕ್ಕೇನೂ ಆಗಿಲ್ಲ. ಇಲ್ಲ ಅಂದಿದ್ರೆ ಇದಕ್ಕೆ ಇಡಬೇಕಾಗಿತ್ತು ಇವಾಗ ಪೇಂಟಿಂಗು, ಬಂಪರ್ ಫುಲ್ ಪೇಂಟ್ ಹೊಡಿತಾರೆ. ಬಂಪರ್ ಅದೇನೋ ಒಂದು ಸ್ಪಾಟಲ್ಲಿ ಪೇಂಟ್ ಹೊಡಿಯಲ್ಲ, ಫುಲ್ ಬಂಪರೇ ತೆಗೆದು ಪೇಂಟ್ ಹೊಡಿಬೇಕು. ನಿಮಗೆ ಗೊತ್ತಲ್ಲ ಆಡಿಲ್ ಪೇಂಟಿಂಗ್ ಎಲ್ಲ ಎಷ್ಟೆಷ್ಟು ಆಗುತ್ತೆ ಅಂತ. ನಾನು ಟೆನ್ಷನ್ ಆಗಿಬಿಟ್ಟಿದ್ದೆ, ಬಟ್ ಲಕ್ಕೀಲಿ ಏನೂ ಆಗಿಲ್ಲ. ಪೇಂಟ್ ಚಿಪ್ ಆಫ್ ಆಗೋದು, ಸ್ಕ್ರ್ಯಾಚ್ ಆಗೋದು ಆ ಥರ ಎಲ್ಲ ಏನೂ ಆಗಿಲ್ಲ. ಸೊ ಲೈಟಾಗಿ ಹಿಂಗೆ ರಬ್ ಮಾಡ್ದೋ ಅದು ಎಲ್ಲ ಸರಿ ಹೋಯ್ತು, ಏನಾಗಿಲ್ಲ. ಸೊ ಅದಕ್ಕೆ ಟೆನ್ಷನ್ ಆಗುತ್ತೆ ಇದನ್ನು ಸಿಟಿ ಒಳಗಡೆ ತೊಗೊಂಬರೋಕೆನೆ. ಆ ಇನ್ಸಿಡೆಂಟ್ ಆದಾಗಿಂದನೂ ಆವಾಗ ಎಲ್ಲ ಕಡೆ ನೋಡ್ಕೋತಾ ಇರ್ತೀನಿ ಮಿರರ್ಸಲ್ಲಿ, ಯಾರನ್ನ ಹತ್ರ ಬರ್ತಾವ್ರ. ಟೂ ವೀಲರ್ಸ್ಗಳು ಅಷ್ಟೇ, ಕಾರ್ ನೋಡ್ಕೊಂಡು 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 ಹತ್ತತ್ರ ಬಂದ್ಬಿಟ್ಟಿರ್ತಾರೆ. ಟಚ್ ಗಿಚ್ ಮಾಡಿಸೋದು ಇವೇ ತಲೆನೋವು ಗುರು. ಸೊ ನಾನು ಹೈ ಎಂಡ್ ಕಾರ್ಸ್ ಯಾವತ್ತೂ ಇಟ್ಟಿರ್ಲಿಲ್ವಲ್ಲ, ಸೊ ಇವಾಗ ಫೀಲ್ ಆಗ್ತಾ ಇದೆ ಅದು ಇಟ್ಟಾಗ ಎಷ್ಟೆಷ್ಟು ಯಾವ್ಯಾವ ಥರ ಪ್ರಾಬ್ಲಮ್ಸ್ ಬರುತ್ತೆ ಅಂತ. ನನ್ನ ತಾರಲ್ಲಿ ಹೋದರೆ ಪೀಸ್ ಆಫ್ ಮೈಂಡು.
ನೆಲ ನೋಡಲ್ಲ, ಆಕಾಶ ನೋಡಲ್ಲ, ನುಗ್ಗಿಸ್ತಾ ಇರೋದೆ. ಇನ್ಫ್ಯಾಕ್ಟ್ ಬೇರೆಯವ್ರು ಭಯ ಪಡ್ತಾರೆ ತಾರಲ್ಲಿ ಹೋಗ್ತಿದ್ರೆ, ಬಟ್ ಈ ಕಾರಲ್ಲಿ ಹೋಗ್ತಿದ್ರೆ ನಾನೇ ಭಯ ಪಡ್ತಾ ಇರ್ತೀನಿ, ಯಾರು ಏನು ಎಲ್ಲಿ ಟಚ್ ಮಾಡಿಬಿಡ್ತಾರೋ, ಹತ್ರ ಬಂದ್ಬಿಡ್ತಾರೋ ಅಂತ. ಒಂಥರ ಟೆನ್ಷನ್ ಈ ಕಾರ್ ಎತ್ತಾಗೆಲ್ಲ. ಇದು ಟೈರ್ ಎಂಪೈರ್ ಇಲ್ಲೂ ಏನೋ ಮಡಿಕ್ಕಿದ್ದಂಗೆ ಅವರಲ್ಲಪ್ಪ ಅಂಗಡಿ ಮುಂದೆ. ಥೂ ತೆರಿಕೆ, ಏನು ಒಳಗೆ ಹೋಗೋಕ್ಕಾಗಲ್ವಾ? ಏನೋ ಡ್ರೈನೇಜ್ ಏನೋ ತೋಡಿಕ್ಕವ್ರೆ.
ಹೌದು,
ಏನಪ್ಪ ಇದು ಕರ್ಮ, ಏನೋ ಪ್ರಾಬ್ಲಮ್ ಆಗೈತೆ ಇಲ್ಲಿ.
ಇದೆ ಅಂಗಡಿ ಇದೆ,
ಇದೆ ಅಂಗಡಿ ಓಪನ್ ಇದೆ, ಬಟ್
ಒಳಗಡೆ ಬರೋಕ್ಕಾಗಲ್ಲ, ಆಗಲ್ಲ, ಒಳಗಡೆ ಹೋಗೋಕ್ಕಾಗಲ್ಲ. ಏನೋ ಡ್ರೈನೇಜ್ ಕೆಲಸ ಮಾಡ್ತವ್ರೆ. ಯಾವಾಗ ಮಾಡ್ತೀರಾ? ನಾಳೆಯಿಂದ.
ಹಂಗಾರೆ ಮುಂದಿನ ವಾರನೇ
ಮುಂದೆ ಇದೆಯಾ? ನೋಡ್ಕೊಂಡು ತೆಗಿಯಪ್ಪ ಸ್ವಾಮಿ. ಸೊ ಬಾಯ್ ಬಾಯ್.
ಇರೋಣ. ಸೊ ನಮ್ಮ ಮನೆ ಹತ್ರ ಇದ್ದಿದ್ದು ಟೈರ್ ಎಂಪೈರ್ ಮುಂದೆ ಡ್ರೈನೇಜ್ ಏನೋ ತೋಡಿಕ್ಬಿಟ್ಟವ್ರೆ, ಅಲ್ಲಿ ಒಳಗೆ ಹೋಗಕ್ಕಾಗಲ್ಲ. ಸೊ ಅದು ಇವತ್ತು ಕ್ಲೋಸು. ಲಕ್ಕಿಲಿ ಇನ್ನೂ ಒಂದು ಟೈರ್ ಎಂಪೈರ್ ಇದೆ ಬ್ರೂಕ್ ಫೀಲ್ಡಲ್ಲಿ, ಇನ್ನೊಂಚೂರು ದೂರ ಇದೆ ಅಷ್ಟೇ, ಹೋಗಿ ಮಾಡಿಸ್ಕೊಂಡ್ ಬಂದ್ಬಿಡೋಣ. ತಿರ್ಗಾ ತಿರ್ಗಾ ಬ್ಲೋ ಹೊಡಿ, ಕಾರ್ ಕವರ್ ತೆಗಿ, ಇವೆಲ್ಲ ಆಗ್ದಾರ ಕೆಲ್ಸಗಳು ಗುರು, ಟೈಮ್ ಇಲ್ಲ. ಬಂದ್ಬಿಟ್ಟಿದ್ದೀವಿ ಇವತ್ತು. ಎಲ್ಲಾನ ಎಲ್ಲೂ ಸಿಕ್ಕಿಲ್ಲ ಅಂದ್ರೆ ಮಧುಸ್ಗೆ ಹೊಡೆದ್ಬಿಡ್ತೀನಿ ಅವನ, ಏನಾನ ಆಗೋಗ್ಲಿ. ಸೊ ಮಧುಸ್ ಇರೋದು ವಿಲ್ಸನ್ ಗಾರ್ಡನಲ್ಲಿ, ನಮ್ಮ ಮನೆಯಿಂದ 1.5 ಅವರ್ ಹೋಗ್ಬೇಕು. ಇಲ್ಲಿ ಬ್ರೂಕ್ ಫೀಲ್ಡಲ್ಲಿ ಮೋಸ್ಟ್ಲಿ ಆಗುತ್ತೆ. ಸೊ ಬನ್ನಿ, hope for the best. So ಹಿಂದೆ ಸ್ಪೇರ್ ವೀಲ್ ಇದೆಯಲ್ಲ, ಸ್ಪೇಸ್ ಸೇವರು, ಅದು ಯಾವತ್ತೂ ಕೆಲಸಕ್ಕೆ ಬರಲ್ಲ ನೋಡಿ, ಅದಕ್ಕೇನೆ. ಸೊ ಟ್ಯೂಬ್ಲೆಸ್ ಟೈರ್ ಆಗಿರೋದ್ರಿಂದ ಈ ಲೈಟಾಗಿ ಏರ್ ಹೊಡ್ಕೊಂಡು ನಾವು ನಿಯರೆಸ್ಟ್ ಪಂಕ್ಚರ್ ಶಾಪಲ್ಲಿ ಡೈರೆಕ್ಟಾಗಿ ಹೋಗಿ ಪಂಚರೇ ಹಾಕ್ಸ್ಕೊಂಡ್ ಬಂದ್ಬಿಡ್ಬೋದು. ಅದು ನಾವು ಯೂಸೇ ಮಾಡೋದಿಲ್ಲ, ಅದಕ್ಕೆ ಅದೆಲ್ಲ ಅಲ್ಲೇ ಇರುತ್ತೆ ತೊಗೊಂಡಾಗಿಂದಾನು. ಪ್ರಾಬ್ಲಿ ಅದು ಒನ್ ಟೈಮು ಯೂಸ್ ಆಗಿರಲ್ಲ in the entire car's life time. ಇದೆ
ಎಲ್ಲ ಹಾಕೋದು ಪುಷ್ಪ ಹೋಗ್ಲಿ, ನೆಟ್ಟಿಗೇನೋ ಇದು
ಪಂಚರ್
ಅಂಗಡಿ ಬಂದ್ಬಿಡಿ.
ಪಂಚರ್ ಪಂಚರ್ ಹಾಕ್ಬೋದು, ಆಗಲ್ವಾ? ಆಯ್ತು ಟೈರ್ ಎಂಪೈರ್ ತಾನೇ ಇದು, ಮಿಷಲಿನ್ನೇ.
ಆಗಲ್ಲ.
ಹೌದು ಗೊತ್ತು, ಈ ಮಿಷನ್ ಆಗಲ್ಲ, ನೀವು ಅಲ್ಲಿಗೆ ಹೋಗ್ಬೇಕು. ಅಲ್ಲಿ ವರ್ತೂರು ಅಗದು ಬಿಟ್ಟವ್ರೆ ಅಲ್ಲೋ.
ಎಲ್ಲಿ ಹೇಳಿ? ವರ್ತೂರ್ ಕೊಡಿ, ಅಲ್ಲಿ ಅಗದ್ಬಿಟ್ಟವ್ರು, ಅದಕ್ಕೆ ಇಲ್ಲಿ ಬಂದೆ.
ಇಲ್ಲಾಂದ್ರೆ ಗುಂಜೂರಿಗೆ ಹೋಗ್ಬೇಕು.
ಮುಂಜೂರ.
ಗುಂಜೂರಲ್ಲಿದ್ಯಾ? ನಿಯರೆಸ್ಟ್ ಅದೇನಾ ಗುಂಜೂರ ಇರೋದಾ?
ಅದು ಬಿಟ್ಟರೆ HSR layout, Wilson main road.
ಹೌದಾ?
ಶಾರ್ಟ್ ಕಟ್ ಇದೆ, ಗಾಡಿ ಹೋಗೋ ಡೌಟ್ ಮಾಡ್ತಾರೆ.
ಸರ್ ಏನು ಗುರು, ಆಡಿಗೆ ಪಂಚರ್ ಹಾಕ್ಸೋದಕ್ಕೆ ಈ ರೇಂಜ್ ಟಾರ್ಚರಾ? ಬಾ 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 ಬಾ, ಯಾವುದಪ್ಪ ಸ್ವಾಮಿ ಇವೆಲ್ಲ. ಅದೇ ನೋಡಿ ಹೈ ಎಂಡ್ ಕಾರ್ಸ್ಗಳು ಹಣೆ ಬರ. ಸೊ ಈಗ ಮೂರನೇ ಲೊಕೇಶನ್ಗೆ ಹೋಗ್ಬೇಕು. ಮೊನ್ನೆ ಯಾವಾಗ ಸಿಕ್ಕಿದ್ರಾ ನೀವು? ಇಲ್ಲ ಅಲ್ಲ?
ಇಲ್ಲ ಇಲ್ಲ,
ಹಾಂ ಸರ್. ಎಲ್ಲಿರೋದು ಬ್ರೋ ನೀವು?
ನಾವು ಇಲ್ಲ ವೈಟ್ ಫೀಲ್ಡಲ್ಲಿ.
ಹಾಂ ಹಾಂ, ತೊಗೊಳ್ಳಿ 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 ಬ್ರೋ.
ಒಂದು ಫೋಟೋ ಸೆಲ್ಫಿ ಏನಾದ್ರು
ಹಿಂದೆ ತುಂಬ ಟ್ರಾಫಿಕ್ ಬರ್ತಾಯಿದೆ,
ಟ್ಯಾಗ್ ಮಾಡ್ತಾ ಇರ್ತೀನಿ ನಿಮ್ಮ ಇನ್ಸ್ಟಾಗ್ರಾಮಲ್ಲೆಲ್ಲ.
ಬೇಗ ಬೇಗ.
ಹಾಂ, thank you sir. ಅಕ್ಕ ಹಾಯ್ ಅಕ್ಕ,
ಹಾಯ್ ಪಾ, ಹಾಯ್.
ಚೆನ್ನಾಗಿದ್ರ ಅಕ್ಕ?
ಚೆನ್ನಾಗಿದ್ದೀನಿ.
ನೋಡ್ತಾ ಇರ್ತೀನಿ ನಿಮ್ದು ವ್ಲಾಗ್ಸ್ ಎಲ್ಲ.
Thank you, thank you.
ಸರಿ sir.
Thank you bro. Okay.
Picture capture ಮಾಡ್ತಾವ್ರು, picture DV ಅವ್ರದ್ದು. ಎಷ್ಟೊಂದು ಜನ ಸಿಗ್ತಿರ್ತಾರಲ್ಲ ಇವಾಗ, ಲೆಕ್ಕ ಇಲ್ಲ, ಸುಮಾರು ಜನ ಸಿಗ್ತಾ ಇರ್ತಾರೆ. ಜನ ಇಲ್ಲ ನೋಡ್ಸು ಬರ್ತಾವನ ಹಿಂದೆಯಿಂದ.
ಯೋ ಬರ್ಬೇಡ್ರೋ ಅಪ್ಪ, ಅಲ್ಲೇ ನಿಂತ್ಕೊಳ್ರೋ ಹೋಗ್ಲಿ.
ಭಯ ಆಗುತ್ತೆ ನಮ್ಗೆ ಆ್ಯಕ್ಚುಲಿ.
ಸೀರಿಯಸ್ ಆಗಿ ಟಚ್ ಮಾಡ್ಬಿಡ್ತಾರೆ, ಅದೇ ಪ್ರಾಬ್ಲಮ್.
ಈ ಕಡೆಯಿಂದ ಬರ್ತಾವ್ರು ನೋಡ್ ಬೇಬಿ ಅವರು. ಹಿಂದೆಗಡೆ ಗಾಡಿಗಳಿಲ್ವಾ? ನಾವು ನೋಡಿ ಇಲ್ಲಿ ನಿಲ್ಸ್ಕೊಂಡ್ಬಿಟ್ಟಿದೀವಿ. ಅವ್ನು ಬ್ಲಾಗ್ ಮಾಡ.
ಅಯ್ಯೋ ಹೋಗಪ್ಪ, ಯಾಕೆ ಅವ್ನು ಹಿಂಗಾಡ್ತವನೆ?
ನಿನ್ನ ಮೋಸ್ಟ್ಲಿ ನಿನ್ನ ಕಾರ್ ಏನಾದರೂ ಪಿತ್ತಿರೋ ಫ್ರೆಂಡ್ಸಿಗೆ ಏನೋ ಹೇಳೋದಕ್ಕೆ ಅವ್ರು ಯಾರನ್ನೋ ಕರೆದಲ್ಲ. ಇಲ್ಲಿಂದ HSR ಎಷ್ಟು ದೂರ ಹೇಳು?
ಕಮ್ಮಿನೇ, 20 ಮಿನಿಟ್ಸ್ ತೋರಿಸ್ತಾ ಇದೆ ಅಷ್ಟೇ. ಈ ಟ್ರಾಫಿಕ್ ದಾಟ್ಬಿಟ್ರೆ ನಮಗೆ ಇನ್ನು ಅಷ್ಟೊಂದಿರಲ್ಲ. ಒಟ್ಟಲ್ಲಿ ಹೆವಿ ಟೆನ್ಷನ್ ಆಗುತ್ತಪ್ಪ ಈ ಕಾರ್ನ ಸಿಟಿ ಒಳಗಡೆ ತರೋಕ್ಕೆ.
ಅದು ಹೋಗಿ ಹೋಗಿ ಯಾವಾಗಲೂ ಈ ಟೈಮ್ಗೆ ಬರುತ್ತೆ. ಇದು ಯಾವುದೋ ಮಾಲ್ ಇದೆ ಇಲ್ಲಿ,
ಅಲ್ಲ, ನಮ್ಮ ಸಿಟಿಲಿ ಇವಾಗ ಹೆಂಗಾಗ್ಬಿಡೈತೆ ಅಂದರೆ ಟ್ರಾಫಿಕ್ ಇಲ್ಲದೆ ಇರೋ ಟೈಮೇ ಇಲ್ಲ. ನೀವು ಯಾವ ಟೈಮಿಗೆ ಬಂದರೂ ಟ್ರಾಫಿಕ್ ಇರುತ್ತೆ.
ನೈಟ್ ಬಿಟ್ಟು
ಮುಂಚೆ ಆದರೆ ಬೆಳಿಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಹಿಂಗೆ ಏನೋ ಕ್ಯಾಲ್ಕುಲೇಟ್ ಮಾಡ್ಕೊಂಡು ಬರ್ಬೋದಿತ್ತು. ಇವಾಗ ನೀನು ಎನಿ ಟೈಮ್ ಟ್ರಾಫಿಕ್. ನಾನು ಹೋಗ್ಬಿಟ್ಟು ಮಿಸ್ಟರ್ ಮಂಜುನಾಥ್ ಹತ್ರ ಮಾತಾಡ್ಕೊಂಡ್ಬರ್ತೀನಿ. ಫೈನಲಿ ಬಂದ್ವಪ್ಪ HSR tyre ಎಂಪೈರ್ಗೆ. ಸೊ ಇಲ್ಲಿ ಮಾಡ್ತಾರಂತೆ, ನಾವು ಫೋನ್ ಮಾಡಿದ್ದೋ ಬರೋಗ್ಲೇನೆ. ಹೋಗ್ಬಿಟ್ಟು ಯಾವುದಕ್ಕೂ ಒಂದ್ಸತಿ ಮಾತಾಡ್ಸ್ಕೊಂಡ್ ಬಂದ್ಬಿಡ್ತೀನಿ.
ಮಾಡ್ತಾರ ಹೆಂಗುರು.
ಇಲ್ಲಿ ಮಾಡ್ತಾರಂತೆ. So you guys get down, ನಾನು ಅಲ್ಲಿ ಸ್ವಲ್ಪ ಸೈಡ್ಗೆ ಹಾಕ್ತೀನಿ.
ಸ್ವಲ್ಪ ಹಿಂದೆ ಮುಂದೆ ಹಿಂದೆ ಮುಂದೆ ಹಿಂದೆ.
ಹಿಂದೆನಾ?